ಲೋಕಸಭಾ ಚುನಾವಣೆಯನ್ನು ಮುಕ್ತ ಹಾಗೂ ನ್ಯಾಯಸಮ್ಮತವಾಗಿ ನಡೆಸುವ ಉದ್ದೇಶದಿಂದ ಜಿಲ್ಲಾ ಪೊಲೀಸರು ಹಾಗೂ ಅರೆಸೇನಾ ಪಡೆ ಮೈಸೂರಿನಲ್ಲಿಂದು ಪಥಸಂಚಲನ ನಡೆಸಿದವು. ಸೂಕ್ಷ್ಮ ಮತ್ತು ಅತಿಸೂಕ್ಷ್ಮ ಪ್ರದೇಶಗಳಲ್ಲಿ ಮತದಾರರು ಶಾಂತಿಯುತ ಮತದಾನ ನಡೆಸಲು ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ ಇಲಾಖೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಪಥಸಂಚಲನ ನಡೆಸಿದವು. ಪಥಸಂಚಲನದಲ್ಲಿ ಪೊಲೀಸ್ ಪಡೆ, ಅಶ್ವಾರೋಹಿ ಪಡೆ, ಅರೆಸೇನಾ ತುಕಡಿಗಳು ಭಾಗವಹಿಸಿ ಸಾರ್ವಜನಿಕರಲ್ಲಿ ನ್ಯಾಯಸಮ್ಮತ ಚುನಾವಣೆಯ ಕುರಿತು ಜಾಗೃತಿ ಮೂಡಿಸಿದವು.
ಆಯುಕ್ತರ ಒಂದು ಜೂರಿಸ್ಡಿಕ್ಷನ್ ಒಳಗಡೆ
ಈ ವೇಳೆ ಸುದ್ದಿಗಾರರೊಂದಿಗೆ ಜಿಲ್ಲಾ ಚುನಾವಣಾಧಿಕಾರಿಯೂ ಆಗಿರುವ ಜಿಲ್ಲಾಧಿಕಾರಿ ರಾಜೇಂದ್ರ, ಚುನಾವಣಾ ಆಯೋಗದ ಸೂಚನೆಯ ಮೇರೆಗೆ ಸಮಾಜಘಾತುಕ ಶಕ್ತಿಗಳಿಗೆ ಎಚ್ಚರಿಕೆ ಹಾಗೂ ಮತದಾರರಲ್ಲಿ ಆತ್ಮವಿಶ್ವಾಸ ಮೂಡಿಸಲು ಪಥಸಂಚಲನ ನಡೆಸಲಾಗಿದೆ. ಮತದಾರರು ನಿರ್ಭೀತಿಯಿಂದ ತಮ್ಮ ಹಕ್ಕು ಚಲಾಯಿಸಬೇಕು ಎಂದು ತಿಳಿಸಿದರು.
ಏನು ಪೊಲೀಸ್ನವರ ನಮ್ಮ ಇದರೊಳಗಡೆ ಇದೆ, ಅವರೆಲ್ಲರೂ ಕೂಡ ಪಥಸಂಚಲನ ಮಾಡೋದ್ರ ಮುಖಾಂತರ ಜನಗಳಲ್ಲಿ ನಿರ್ಭೀತಿ ಇರುವಂಥ ವಾತಾವರಣನ ಕ್ರಿಯೇಟ್ ಮಾಡಿ, ಎಲ್ಲವೂ ಕೂಡ ಆಡಳಿತದ ವ್ಯವಸ್ಥೆಯಲ್ಲಿ ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡಿ ಅವರು ಶಾಂತ ರೀತಿಯಿಂದ ವ್ಯವಸ್ಥಿತವಾಗಿ ಬಂದು ಮತದಾನ ಮಾಡೋದನ್ನು ಎನ್ಕರೇಜ್ ಮಾಡೋದಕ್ಕೆ, ಕಾನ್ಫಿಡೆಂಟ್ ಏನು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ಸ್ಗಳನ್ನು ಮಾಡೋದಕ್ಕೆ ಭಾರತೀಯ ಚುನಾವಣಾ ಆಯೋಗದಿಂದ ನಿರ್ದೇಶನಗಳಿರುತ್ತೆ. ಅದ್ರ ಪ್ರಕಾರ ಇವತ್ತು ನಗರ ಪೊಲೀಸ್ ಆಯುಕ್ತರು ಮತ್ತು ಇದರೆಲ್ಲ ಇದರೊಳಗಡೆ ಅರೆಸೇನಾ ತುಕಡಿಗಳು ಏನು ಬಂದಿದೆ ಅವರ ಸಮ್ಮುಖದಲ್ಲಿ ಜಿಲ್ಲಾ ಚುನಾವಣಾಧಿಕಾರಿಯಾಗಿ ನಾವು ಇವತ್ತು ಆ ಪಥಸಂಚಲನದಲ್ಲಿ ಭಾಗವಹಿಸಿದ್ದೀವಿ.
ನಾವು ಈಗ C A P F company ಬಂದಿದೆ,
ಜಿಲ್ಲಾ ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್, ನಗರದ ಸೂಕ್ಷ್ಮ ಪ್ರದೇಶಗಳಲ್ಲಿ ಪಥಸಂಚಲನ ನಡೆಸಲಾಗಿದ್ದು, ನಿರ್ಭೀತಿಯ ವಾತಾವರಣ ನಿರ್ಮಿಸಲು ಕ್ರಮ ವಹಿಸಲಾಗಿದೆ ಎಂದರು.
ಇದು ರೂಟ್ ಮಾರ್ಚ್ ಮಾಡಿಸ್ತಾ ಇದ್ದೀವಿ. ಆ, ಎಲ್ಲ ನಮ್ಮ C A P F company ಮನ್ನ ನಮ್ಮ ಮತ್ತು ಸಿ ಆರ್ ಅವರು ಮತ್ತು ಸಿವಿಲ್ ಪೊಲೀಸ್ ಎಲ್ಲ ಸೇರ್ಕೊಂಡೆಲ್ಲ ಮಾಡ್ತಾ ಇದ್ದೀವಿ. ಇದು ಇದು ಮೇನ್ಲಿ ಏನಂದರೆ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರು ಮತ್ತು ಜನ ಆ, ಎಲ್ಲರೂ free free and fair election ಮಾಡೋಕ್ಕೋಸ್ಕರ, ಮತ್ತು ಬೇರಾದರೂ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಏನಾದರೂ ಏನು ಮಾಡಿದ್ರು ನಾವು ಸೀರಿಯಸ್ ಆಗಿ ಆ್ಯಕ್ಷನ್ ತೊಗೊಳ್ತೀವಿ ಅಂತ ಒಂದು ಮೆಸೇಜ್ ಕಳ್ಸೋಕ್ಕೆ ಕೊಡಲಿಕ್ಕೆ.